Foodies, welcome to Cook with SaiShubha channel. ನಾನು ಇವತ್ತೊಂದು ಆರೋಗ್ಯಕರವಾಗಿರೋ ಒಂದು ಜ್ಯೂಸು ಅಂತಲೇ ಹೇಳ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ ಇರೋಂಥ ಜ್ಯೂಸು, ದಾಸವಾಳ ಹೂವಿನ ಜ್ಯೂಸ್ ಮಾಡ್ತಿದ್ದೀನಿ. ಪೇಸ್ಟನ್ನು ಮೇಲೆ ಅಪ್ಲೈ ಮಾಡೋದ್ರಿಂದನೇ ಅಷ್ಟೆಲ್ಲ ಇದು ಬೆನಿಫಿಟ್ ಇದೆ ಅಂದಮೇಲೆ ಅದನ್ನು ಕುಡಿಯೋದ್ರಿಂದ ಹೇರಿಗೆ ಹಾಗೆ ಫೇಸಿಗೆ ಇನ್ನೆಷ್ಟೆಲ್ಲ ಬೆನಿಫಿಟ್ ಇರ್ಬೋದು ಅಂಥ ಒಂದು ಜ್ಯೂಸ ಸಿಂಪಲ್ಲಾಗಿ ಮನೇಲೇ ಹೇಗೆ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಅಂತ ತೋರಿಸ್ತಿದ್ದೀನಿ. ನಾನು ಇಲ್ಲೊಂದು 10ರಿಂದ 15 ದಾಸವಾಳ ಹೂ ತೊಗೊಂಡಿದ್ದೀನಿ. ಫ್ರೆಶ್ ಆಗಿರೋದನ್ನೇ ತಗೊಂಡಿದ್ದೀನಿ. ನೀವು ಬೇಕಂದರೆ ಇದನ್ನು ಒಣಗಿಸಿ ಕೂಡ ತಗೋಬೋದು. ಇದ್ರದ್ದು ಎಲೆ ಎಲ್ಲನೂ ಮಾತ್ರ ಬಿಡಿಸ್ಕೊಳ್ಳೋಣ. ಈ ಥರ ಹೂವಿನ ದಳ ಬಿಡಿಸ್ಕೊಂಡು ಅದ್ರ ದಿಂಡು ಮತ್ತು ಅದರೊಳಗಡೆ ಇದು ಬರುತ್ತಲ್ಲ ಅದನ್ನು ಬಿಸಾಕಬೇಕಾಗುತ್ತೆ. ಎಲ್ಲದನ್ನು ಇದೇ ಥರ ಬಿಡಿಸ್ಕೊಳ್ಳೋಣ ಫುಲ್ಲು. ಇದನ್ನು ಹಳ್ಳಿ ಕಡೆ ಒಂದೆಳೆ ದಾಸವಾಳ ಅಂತಲೂ ಅಂತಾರೆ. ಈ ಥರ ಒಂದೆಳೆ ಇರೋದನ್ನೇ ತಗೋಬೇಕು ದಾಸವಾಳ ಹೂವು. ಬೇರೆ 2-3 ಸುತ್ತೆಳೆ ಎಲ್ಲ ಬರುತ್ತಲ್ಲ ಅದೆಲ್ಲ ಹಿಂಗೆ ಸಿಂಗಲ್ ಎಳೆ ಇರೋದನ್ನೇ ತಗೋಬೇಕಾಗುತ್ತೆ. ಈಗ ಇದನ್ನು ಬಿಡಿಸ್ಕೊಂಡು ಆಗಿದೆ. ನೀರಲ್ಲಿ ಒಂದ್ಸಲ ವಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಒಂದ್ಸಲ ವಾಶ್ ಮಾಡಿ ಇದಕ್ಕೀಗ ನಾನು ಬಿಸಿನೀರು ಹಾಕಿ ಇಡ್ತಾಯಿದ್ದೀನಿ. ನೀರು ಕುದಿಸ್ಬಿಟ್ಟು ಹಾಕೋಬೇಕಾಗುತ್ತೆ ಚೆನ್ನಾಗಿ ಕಾಯಿಸಿ. ಅದು ನೀರು ಹಾಕ್ತದಂಗೆ ಅದು ಎಲೆದು ಕಲರೆಲ್ಲ ಬಿಡುತ್ತೆ ಚೆನ್ನಾಗಿ. ಒಂದು 2-3 ನಿಮಿಷದೊಳಗಡೆ ಅದು ಕಲರೆಲ್ಲ ಬಿಡುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ ಅಂತ. ಈಗ ನೀರು ಸ್ವಲ್ಪ ತಣ್ಣಗಾಗಬೇಕು, ಅದಕ್ಕೋಸ್ಕರನೇ ಒಂದು 10 ನಿಮಿಷ ಹಾಗೆ ತಣ್ಣಗಾಗೋದಕ್ಕೆ ಇಟ್ಬಿಡೋಣ ಸೈಡಲ್ಲಿ ಇದನ್ನು. ಈಗ ಇದಾಗಿದೆ. ಇವು ಆಲ್ಮೋಸ್ಟ್ ಎಲ್ಲ ಕಡೆನೂ ಸಿಗುತ್ತೆ. ಹಾಗೆಯೇ ದೇವ್ರ ಪೂಜೆಗೆ ಎಲ್ಲದಕ್ಕಂತ ಹಳ್ಳಿ ಕಡೆ ಅಂತೂ ಎಲ್ಲರ ಮನೆಯಲ್ಲೂ ಹಾಕೊಂಡೇ ಇರ್ತಾರೆ. ವಾರದಲ್ಲಿ ಒಂದು 3 ದಿನ ಈ ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಾನಿಲ್ಲೊಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ತಗೊಂಡಿದ್ದೀನಿ. ನಾನಿಲ್ಲಿ ಅಂದರೆ 4 ಗ್ಲಾಸ್ ಅಳತೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಜ್ಯೂಸ. ಇದಕ್ಕೆ ಕೋಲ್ಡ್ ವಾಟರ್ ಹಾಕೋತಾ ಇದ್ದೀನಿ ನಾನಿಲ್ಲಿ. ಕೋಲ್ಡ್ ವಾಟರೇ ಹಾಕೋಬೇಕಾಗುತ್ತೆ. ಇದನ್ನು ಸಕ್ಕರೆ ಕೂಡ ಅದು ತಣ್ಣಗಾಗೋದ್ರೊಳಗಡೆ ಸಕ್ಕರೆ ಕೂಡ ಇದು ಕರಗುತ್ತೆ ಚೆನ್ನಾಗಿ. ನೋಡಿ ಈಗ ಒಂದು 10 ನಿಮಿಷ ಆಗಿದೆ, ಸಕ್ಕರೆ ಕೂಡ ಚೆನ್ನಾಗಿ ಎಲ್ಲದನ್ನು ಕರಗಿದೆ. ಈಗ ನಾವು ಹೂವನ್ನ ಫಸ್ಟೇ ಇಟ್ಟಿದ್ವಲ್ಲ ಅದು ಕೂಡ ಚೆನ್ನಾಗಿ ಎಲ್ಲದು ಕಲರೆಲ್ಲ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಪರ್ಪಲ್ ಕಲರಾಗಿ ಎಷ್ಟು ಕಾಣಿಸ್ತಿದೆ ಅಂತ, ಎಷ್ಟು ಚೆನ್ನಾಗಿ. ಈಗ ಇದನ್ನು ಒಂದು ಜಾಲರಿಲಿ ಸೋಸ್ಕೊಳ್ಳೋಣ. ನಾವು ಸಕ್ಕರೆ ಕರ್ಗಾಕಿದ್ವಲ್ಲ ಅದರೊಳಗಡೆಗೆ ಸೋಸ್ಕೋಬೇಕಾಗುತ್ತೆ. 10ರಿಂದ 15 ಹೂವಲ್ಲಿ 4 ಜನಕ್ಕೆ ಆರಾಮಾಗಿ ಮಾಡ್ಬೋದು. ನಿಮಗೆ ಜಾಸ್ತಿ ಬೇಕು ಅಂದರೆ ಹೂವಿನ ಕ್ವಾಂಟಿಟಿನೂ ಜಾಸ್ತಿ ತಗೋಬೇಕಾಗುತ್ತೆ. ಈಗ ಇದು ಸೋಸ್ಕೊಂಡು ಆಗಿದೆ. ನಾನು ಇದಕ್ಕೆ ಒಂದು ನಿಂಬೆಹಣ್ಣಿನ ರಸ ಕೂಡ ಹಾಕೋತಾ ಇದ್ದೀನಿ. ಅದನ್ನು ಹಿಂಡ್ಕೊಂಡು ನೋಡಿ ಪರ್ಪಲ್ ಇರೋದು ಹೇಗೆ ಎಷ್ಟು ರೆಡ್ಡಿಶ್ ಆಗಿ ಚೆನ್ನಾಗಿ ಬರುತ್ತೆ ಕಲರ್ ಅಂತ. ಎಷ್ಟು ಕಲರ್ಫುಲ್ ಆಗಿದೆಯೋ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ, ಆರೋಗ್ಯ ಕೂಡ ಅಷ್ಟೇ ಒಳ್ಳೆಯದು. ಹೊರಗಡೆ ಬಿಸಿಲಿರೋದಕ್ಕೆ ಈ ಥರ ಜ್ಯೂಸ ಮಾಡಿಕೊಟ್ರೆ ತಂಪಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಸರ್ವಿಂಗ್ ಗ್ಲಾಸ್ ತಗೊಂಡು ಸರ್ವ್ ಮಾಡ್ತೀನಿ. ಇದಕ್ಕೆ ಒಂದೊಂದು ನಿಂಬೆಹಣ್ಣಿನ ಸ್ಲೈಸಸ್ ಹಾಕೋತಾ ಇದ್ದೀನಿ ನಾನು. ಹಾಗೆಯೇ ಐಸ್ ಕ್ಯೂಬ್ ಕೂಡ ಬೇಕು ಅಂದರೆ ಆ್ಯಡ್ ಮಾಡಿ, ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಐಸ್ ವಾಟರ್ ಯೂಸ್ ಮಾಡಿರೋದ್ರಿಂದ ನಾನಿಲ್ಲಿ ಐಸ್ ಕ್ಯೂಬ್ ಆ್ಯಡ್ ಮಾಡಿಲ್ಲ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆಯೋ, ಟೇಸ್ಟು ಕೂಡ ರಿಯಲಿ ಅಷ್ಟೇ ಚೆನ್ನಾಗಿದೆ. ನೀವು ಒನ್ ಟೈಮ್ ಮಾಡಿ ನೋಡಿ.
ಮತ್ತೆ ಮತ್ತೆ ಮಾಡಿಕೊಂಡು ಕುಡಿತೀರಾ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಮಾತ್ರ. ಈ ಥರ ಹೂವು ಸಿಕ್ಕಿದಾಗ ನೀವು ಎಲೆನ ತಗೊಂಡು ನೆರಳಲ್ಲಿ ಒಣಗಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು 6 ಮಂತ್ವರೆಗೂ. ಇದರಲ್ಲಿ ಯಾವಾಗ ಬೇಕಾವಾಗ ಜ್ಯೂಸು ಮತ್ತು ಟೀ ಕೂಡ ಮಾಡ್ಬೋದು. ನಿಮಗೆ ಟೀ ಮಾಡೋದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಟೀ ಕೂಡ ಹೇಗೆ ಮಾಡೋದು ಅನ್ನೋದನ್ನು ನಾನು ರೆಸಿಪಿನ ಮಾಡಿ ಹಾಕ್ತೀನಿ. ಇಂದ ಯಾವ್ಯಾವುದೋ ಜ್ಯೂಸನ್ನು ತಗೊಂಡು ಕುಡಿಯೋದ್ರ ಬದಲು ಈ ಥರ ಸಿಂಪಲ್ಲಾಗಿ ಮನೇಲೇ ಈ ಥರ ಜ್ಯೂಸನ್ನು ಮಾಡಿಕೊಡಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಈಗ ಇಷ್ಟಪಟ್ಟು ಕುಡಿತಾರೆ. ಅಷ್ಟು ಕಲರ್ಫುಲ್ಲಾಗಿದೆ, ಅಷ್ಟು ಟೇಸ್ಟು ಕೂಡ ಮಾತ್ರ ಅಷ್ಟೇ ಚೆನ್ನಾಗಿದೆ, ಕಲರ್ಫುಲ್ಲಾಗೂ ಕೂಡ ತುಂಬಾ ಚೆನ್ನಾಗಿದೆ. ಮಕ್ಕಳು ಮಾತ್ರ ಈ ಥರ ಮಾಡಿಕೊಡಿ, ಎಂಜಾಯ್ ಮಾಡಿ ಕುಡಿತಾರೆ ಈ ಥರ ಕಲರ್ಫುಲ್ಲಾಗಿರೋ ಜ್ಯೂಸಸ್ ಎಲ್ಲ ಕೊಟ್ಟರೆ. ಹಾಗೆ ಬೇಕು ಅಂದರೂ ಕೂಡ ಕುಡಿಬೋದು. ಅರೆ ನಾನು ಇದ್ರ ಜೊತೆಗೆ ಸ್ವಲ್ಪ ತಂಪಾಗಿರಲಿ ಅನ್ನೋದಕ್ಕೋಸ್ಕರ ಸಬ್ಜಾ ಸೀಡ್ಸನ್ನು ಆಡ್ ಮಾಡ್ತಿದ್ದೀನಿ. ಅಂದರೆ ಕಾಮ್ ಕಸ್ತೂರಿ ಬೀಜ ಬರುತ್ತಲ್ಲ, ಅದನ್ನು 1ರಿಂದ 2 ಗಂಟೆ ಟೈಮ್ ನೆನೆಯೋದಕ್ಕೆ ಇಟ್ಟಿದ್ದೆ ನಾನು, ಅದನ್ನು ಕೂಡ ಹಾಕೋತಿದ್ದೀನಿ. ಇದನ್ನು ಆಪ್ಷನಲ್ಲು ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಕೋದ್ರಿಂದ ಬಾಡಿ ಕೂಡ ತಂಪಾಗಿ ಚೆನ್ನಾಗಿರುತ್ತೆ. ಹಾಕೊಂಡು ಒಂದೊಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಜ್ಯೂಸು ರೆಡಿಯಾಗಿದೆ, ಕುಡಿಬೋದು. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಾನು ಹಾಕೋ ವೀಡಿಯೋದು ನೋಟಿಫಿಕೇಷನ್ ಫಸ್ಟೇ ಬರುತ್ತೆ. ನೀವು ಕೂಡ ಮನೇಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಥವಾ ನೀವು ಫಸ್ಟೇ ಮಾಡಿ ಕುಡ್ದಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಆರೋಗ್ಯಕರವಾಗಿರುವಂಥ ದಾಸವಾಳ ಹೂವಿನ ಜ್ಯೂಸ್ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.